ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಎರಡು ತೆರ ಮೌಲ್ಯಗಳೆಲ್ಲ ಕಂ ಲೋಕದಲ್ಲಿ, ಪರಮಾರ್ಥಕ್ಕೊಂದು ಸಾಂಪ್ರತದರ್ಥಕ್ಕೊಂದು. ಪರಕಿಸೆರಡಂ ನೀನು ಹೊರಬೆಲೆಯ ಗುಣಿಪಂದು, ಮರೆಯಬೇಡೊಳಬೆಲೆಯ ಮಂಕುತಿಮ್ಮ. ಎರಡು ತೆರ ಮೌಲ್ಯಗಳೆಲ್ಲ ಕಂ ಲೋಕದಲ್ಲಿ. ಈ ಲೋಕದಲ್ಲಿ ಎಲ್ಲವುದಕ್ಕೂ ಕೂಡ ಎರಡು ರೀತಿಯ ಮೌಲ್ಯಗಳಿರ್ತವೆ. ಪರಮಾರ್ಥಕ್ಕೊಂದು, ಸಾಂಪ್ರದಾರ್ಥಕ್ಕೊಂದು. ಈ ಈಗ ಇಂದಿನ ದಿನಮಾನಕ್ಕೆ ಬೇಕಾಗುವಂತಹ ಮೌಲ್ಯಗಳು ಒಂದಾದರೆ, ಪರಮಾರ್ಥವನ್ನು ಪಡೀಲಿಕ್ಕೆ ಬೇಕಾಗುವ ಮೌಲ್ಯ ಇನ್ನೊಂದು. ಈ ರೀತಿಯಾಗಿ ಎರಡು ಮೌಲ್ಯಗಳಿರ್ತವೆ. ಪರಕಿಸೆರಡಂ ನೀನು ಹೊರಬೆಲೆಯ ಗುಣಿಪಂದು. ಕೇವಲ ಹೊರಬೆಲೆಯನ್ನು ಲೆಕ್ಕಕ್ಕೆ ತಗೊಳ್ಕೊಳ್ಳುವಾಗ ನೀನು ಎರಡನ್ನೂ ಕೂಡ ಗಮನಿಸಬೇಕಾಗತ್ತೆ. ಈ ಒಳಬೆಲೆಯನ್ನು ಕೊಡುವುದನ್ನು ಯಾವತ್ತೂ ಮರೆಯಬೇಡ. ಮರೆಯಬೇಡ ಒಳಬೆಲೆಯ. ಒಳಕ್ಕೂ ಕೂಡ ನಾವು ಬೆಲೆ ಕೊಡುವ ಹಾಗೆ ಅನೇಕ ಮೌಲ್ಯಗಳನ್ನು ಇಟ್ಕೋಬೇಕಾಗತ್ತೆ. ಹೊರಗಡೆ ಒಂದು, ಒಳಗಡೆ ಒಂದು, ಎರಡು ರೀತಿಯ ಮೌಲ್ಯಗಳನ್ನು ನಾವು ಅಳವಡಿಸಿಕೊಳ್ಬೇಕಾಗತ್ತೆ ಬದುಕಿನಲ್ಲಿ ಅಂಥೇಳಿ DVG ಅವರು ನಮಗೆ ಸಲಹೆ ಕೊಡ್ತಾ ಇದ್ದಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.